ಎಲ್ರಿಗೂ ನಮಸ್ಕಾರ. ನಮ್ಮ ಹೆಸರು Susheela Km ಅಂತ, ಬೋವಿ ಸಂಘಟನೆಯ ರಾಜ್ಯ ಮಹಿಳಾ ಅಧ್ಯಕ್ಷರು ಮಾತಾಡ್ತಾ ಇರೋದು. ಇವತ್ತಿನ ದಿನದ ಚರ್ಚೆ ಏನಪ್ಪ ಅಂತ ಅಂದರೆ, ನಮ್ಮ ಬೋವಿ ಜನಾಂಗದ ಬಗ್ಗೆ ಚರ್ಚೆ ನಡೀತಾ ಇದೆ. ಏನಪ್ಪ ಚರ್ಚೆ ಅಂತ ಅಂದರೆ, ಇವತ್ತು ನಮ್ಮ ಕುಲಗುರುಗಳಾದ ಶ್ರೀ ಸಿದ್ದರಾಮೇಶ್ವರ ಜಯಂತ್ಯೋತ್ಸವದ ಬಗ್ಗೆ ಚರ್ಚೆ ನಡೀತಾ ಇದೆ. ನಮ್ಮ ಬೋವಿ ಜನಾಂಗಕ್ಕೆ ಕೊಡುಗೆ ತಂದು ಕೊಟ್ಟಂತಹ ನಮ್ಮ ಸಿದ್ದರಾಮೇಶ್ವರ ಜಯಂತಿ ನಮ್ಮೆಲ್ಲರಿಗೂ ಒಳ್ಳೆ ಖುಷಿ ಸಂತೋಷ ತಂದು ಕೊಟ್ಟಿದೆ. ನಾವು ಬೋವಿ ಜನಾಂಗದಲ್ಲಿ ಹುಟ್ಟಿದ್ದೀವಿ. ನಮ್ಮ ಬೋವಿ ಜನಾಂಗದ ಸಮುದಾಯಕ್ಕೋಸ್ಕರ ನಾವು ಏನಾದ್ರೂ ಒಂದು ಒಳ್ಳೆ ಅಳಿಲು ಸೇವೆ, ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ಅಂದ್ಬಿಟ್ಟು ನಮ್ಮ ಬೋವಿ ಜನಾಂಗ ಹೋರಾಡ್ತಾ ಇದೆ. ಸಂಘಟನೆ ಮುಖಾಂತರ ಒಳ್ಳೆಯ ಹೋರಾಟ ಮಾಡಿ ಒಂದು ಸಮುದಾಯಕ್ಕೆ ಒಂದು ಒಳ್ಳೆಯ ಹೆಸರು ತಂದು ಕೊಡಬೇಕು ಅಂತ ಮಾಡ್ತಾಯಿದೆ. ಇವತ್ತು ಜಯಂತ್ಯೋತ್ಸವ ಮಾಡಿದ್ರು, ಮಾಡಿ ಮತ್ತು ಹಗರಣಗಳು ನಡೀತಾ ಇದೆ. ಬೋವಿ ನಿಗಮದಲ್ಲಿ ಸಾಕಷ್ಟು ಕೋಟಿ ಕೋಟಿ ಲೂಟಿ ಮಾಡಿದ್ದಾರೆ. ಆ ಕೋಟಿ ಲೂಟಿ ಮಾಡಿರುವಂತಹ ವ್ಯಕ್ತಿನ ಕರ್ಕೊಂಬಂದು ನೀವು ವೇದಿಕೆ ಹತ್ತಿಸ್ತೀರಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ರಾಜ್ಯದ ಜನತೆ ಚರ್ಚೆ ಮಾಡಬೇಕಾಗಿದೆ. ಇವತ್ತು ನಮ್ಮ ಒಬ್ಬರ ಹೋರಾಟ ಅಲ್ಲ, ನಮ್ಮ ಬೋವಿ ಜನಾಂಗದ ಸಮುದಾಯದ ಹೋರಾಟ ಇಲ್ಲಿ ನಡೀತಾ ಇದೆ. ಬಂಧುಗಳೇ, ನೀವು ಎಲ್ಲ ಎಚ್ಚರಿಸ್ಕೊಬೇಕು. ನಮ್ಮ ಬೋವಿ ಮುಖಂಡರುಗಳೆಲ್ಲ ಎಲ್ಲಿ ಹೋಗಿದ್ದಾರೆ, ಏನು ಮಾಡ್ತಾ ಇದ್ದಾರೆ, ಇದು ನಿಮಗೆ ಕಾಣಿಸ್ತಾ ಇಲ್ವಾ? ಇಲ್ಲ ನಿಮ್ಮ ಅರಿವಿಗೆ ಬಂದಿಲ್ವಾ? ಇಲ್ಲ ನಿಮ್ಮ ಅರಿವಿಗೆ ಬಂದರೂ ನೀವು ಇದನ್ನು ಧ್ವನಿ ಎತ್ತುತ್ತಾ ಇಲ್ವಾ ಅನ್ನೋದು ನನ್ನ ಪ್ರಶ್ನೆ ಆಗಿದೆ ಬಂಧುಗಳೇ. ಇವತ್ತು ಫೇಕ್ ಅಕೌಂಟ್ ಓಪನ್ ಮಾಡಿ ಯಾವ್ಯಾವುದೋ ದಾಖಲೆಗಳು, ಫೇಕ್ ದಾಖಲೆಗಳು ಕೊಟ್ಟು ನೀವು ಸಾವಿರಾರು ಕೋಟಿನ ನೀವು ಅಕೌಂಟ್ಗಳ್ಗೆ ಹಾಕ್ಕೊಂಡು ನೀವು ನುಂಗಿದ್ದೀರಲ್ಲ, ಇದು ಯಾರ ದುಡ್ಡು ಬಂಧುಗಳೇ? ಕಟ್ಟ ಕಡೆಯ ಜನಾಂಗಕ್ಕೆ ಸಿಕ್ಕಬೇಕಂತಹ ಸೌಲಭ್ಯಗಳನ್ನು ನೀವು ನುಂಗಿ ನೀರು ಕುಡ್ದಿದ್ದೀರಲ್ಲ, ಮತ್ತು ಜನಾಂಗಕ್ಕೋಸ್ಕರ ನೀವೆಲ್ಲ ಏನು ಮಾಡ್ತಾ ಇದ್ದೀರಾ? ಇವತ್ತು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸರು ನಮಗೆ, ನಮ್ಮ ಜನಾಂಗಕ್ಕೆ ಏನಾದರೂ ಒಂದು ಒಳ್ಳೇದು ಮಾಡಬೇಕು ಅಂತ ಅಂದ್ಬಿಟ್ಟು ನಿಗಮ ಮಾಡಿದ್ದಾರೆ. ಆ ನಿಗಮಕ್ಕೆ ಸಾಕಷ್ಟು ಕೋಟಿ ಹಣ ಹಾಕಿದ್ದಾರೆ. ಅದು ಅವ್ರವ್ರ ವೈಯಕ್ತಿಕಕ್ಕೆ ಹಾಕಿದ್ದಾರಾ?
ನಿಮ್ಮ ಹತ್ರ ಸಾಕಷ್ಟು ಕೋಟಿ ದುಡ್ಡಿದ್ರೂ ಹೋಗ್ಬಿಟ್ಟು ಬಡವ್ರಿಗೆ ಸಿಕ್ಕಂಥ ಸೌಲಭ್ಯನ ನೀವು ತೊಗೊಂಡೋಗಿ ನುಂಗಿ ನೀರು ಕುಡ್ದಿದ್ದೀರಲ್ಲ, ಮತ್ತು ನೀವೇನು ಸೌಲಭ್ಯ ಕೊಡ್ತಾ ಇದ್ದೀರ ಜನಾಂಗಕ್ಕೆ? ಬೇಲಿನೇ ಎದ್ದು ಹೊಲ ಮೇಯ್ತಾ ಇರಬೇಕಾದ್ರೆ ಇನ್ನು ಬೇಲಿ ಏನಕ್ಕೆ ಬೇಕು ಹೊಲಕ್ಕೆ ಅನ್ನೋದನ್ನು ನೀವು ಯೋಚನೆ ಮಾಡಬೇಕು ಬಂಧುಗಳೇ. ಇವತ್ತು ಸಾಕಷ್ಟು ಜನಸಂಖ್ಯೆ, ನಮ್ಮ ಬೋವಿ ಜನಾಂಗ 1000 ಕೋಟಿ ಜನಾಂಗಗಳಿದೆ. ಆ ಜನಾಂಗಕ್ಕೆ ಶಿಕ್ಷಣ ಇಲ್ಲ, ಮತ್ತು ಮನೆಗಳಿಲ್ಲ. ಸಾಕಷ್ಟು ಜನಸಂಖ್ಯೆ ತುಂಬ ಕೆಟ್ಟೋಗಿದ್ದಾರೆ ಜನ. ಅದನ್ನೆಲ್ಲ ನೀವು ನೋಡ್ತಾ ಇಲ್ವಾ? ಅಂಥ ಜನನ ನೀವು ಗುರುತಿಸಿ ಅವ್ರಿಗೆ ಆ ಕಷ್ಟಕ್ಕೆ ಸ್ಪಂದಿಸ್ಬೇಕಾಗಿತ್ತು. ಅಂಥ ಹಣನ ತಗೊಂಡೋಗಿ ನೀವು ಲೂಟಿ ಮಾಡಿ ಇವತ್ತು ಶೋ ತಗೊಳ್ತಾ ಇದ್ದೀರಲ್ಲ, ನಿಮಗೆ ನಾಚಿಕೆ ಆಗಬೇಕು. CID ತನಿಖೆ ಅಂತ ನೀವು ಸುಮ್ಮನೆ ಬಾಯಿ ಮಾತಲ್ಲಿ ಹೇಳ್ತಾ ಇದ್ದೀರಲ್ಲ, ನೀವು ಅದ್ರ ಬಗ್ಗೆ ಧ್ವನಿ ಎತ್ತಿದ್ದೀರಾ? ಹೋರಾಟ ಮಾಡಿದ್ದೀರಾ? ಅದ್ರ ಬಗ್ಗೆ ಯಾರಾದ್ರೂ ಡಿಸ್ಕಸ್ ಮಾಡ್ತಾ ಇದ್ದೀರಾ? ಇದು ಯಾವುದೂ ಇಲ್ಲ. ಅಂಥವ್ರನ್ನೇ ಹೋಗ್ಬಿಟ್ಟು ನೀವು ವೇದಿಕೆ ಹಂಚ್ಕೊಂಡು ಸಿದ್ದರಾಮೇಶ್ವರ ಜಯಂತ್ಯೋತ್ಸವನ ಸಿದ್ದರಾಮಯ್ಯ ಮಾನ್ಯ ಮುಖ್ಯಮಂತ್ರಿಗಳನ್ನ ಕರ್ಕೊಂಬಂದು ನೀವು ಕುಂಡ್ರಿಸ್ಕೊಂಡು ಅವರ ಪಕ್ಕದಲ್ಲಿ ನೀವು ಕುಂಡ್ರಿಸ್ಕೊಂಡು ನೀವು ಕಾರ್ಯಕ್ರಮ ಮಾಡಿದಿರಲ್ಲ, ನೀವು ಎಷ್ಟು ಮಟ್ಟಿಗೆ ಇದನ್ನು ಸರಿ ಅನ್ನೋದನ್ನು ರಾಜ್ಯ ಜನತೆಗೆ ನೀವು ಹೇಳಬೇಕು. ಅರ್ಥ ಆಯ್ತಾ? ನೀವು ಜನಾಂಗಕ್ಕೋಸ್ಕರ ನೀವೇನು ಕೆಲಸ ಮಾಡ್ತಾ ಇಲ್ಲ, ನಿಮ್ಮ ವೈಯಕ್ತಿಕಕ್ಕೋಸ್ಕರ ಕೆಲಸ ಮಾಡಬೇಕಾದ್ರೆ ನಾವೆಲ್ಲ ಸಾಕಷ್ಟು ಜನಸಂಖ್ಯೆಗಳು ದುಡಿತಾ ಇದ್ದಾರಲ್ಲ, ಅವರೆಲ್ಲ ಏನು ಮಾಡಬೇಕು? ಎಲ್ಲಿ ಹೋಗ್ಬೇಕು ಹೇಳಿ? ನಾನು ಸಿದ್ದರಾಮಯ್ಯ ಸರ್ಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಇದನ್ನು ನೀವು ನಿಮ್ಮ ಗಮನಕ್ಕೆ ಬರಬೇಕು. ನೀವು ಗಮನಕ್ಕೆ ತಗೊಂಡು ಇದನ್ನು CID ತನಿಖೆ ಏನಿದೆ ಅದನ್ನು ಬಗೆಹರಿಸಿ ಈ ಜನತೆ ಮುಂದೆ ಇಡಬೇಕು ಅನ್ನೋದೇ ನಮ್ಮ ಆಸೆ ಬಂಧುಗಳೇ. ಸಾವಿರ ಸಾವಿರ ಕೋಟಿ ಹೆಣ್ಮಕ್ಳು ಕೂಲಿ ಮಾಡ್ತಾರೋ, ಹೊಟ್ಟೆ ಕಟ್ತಾರೋ, ಬಟ್ಟೆ ಹಾಕೊಂಡಿದಾರೋ, ಏನು ಮಾಡಿದಾರೋ ಅದು ನಿಮಗೆ ಗೊತ್ತಾಗಲ್ಲ. ಒಂದೊಂದು ರೂಪಾಯಿನೂ ಕೂಡಿಕ್ಕಿ ತೊಗೊಂಬಂದು ಆ ದುಡ್ಡನ್ನ ನಿಮಗೆ ಕೊಟ್ಟಿದ್ದಾರಲ್ಲ, ಕಮಿಷನ್ ರೂಪದಲ್ಲಿ ನಿಮಗೆ ಕೊಟ್ಟಿದ್ದಾರಲ್ಲ, ಅದನ್ನು ನೀವು ತೊಗೊಂಡೋಗಿ ನುಂಗಿ ನೀರು ಕುಡ್ದಿದ್ದೀರಲ್ಲ, ಇದು ಜನಕ್ಕೆ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಇದನ್ನೆಲ್ಲ ನೀವು ನೋಡಬೇಕು. ಎಲ್ಲಿ ಏನು ಹಗರಣಗಳಾಗಿದೆ, ಎಲ್ಲಿ ಸಮಸ್ಯೆಗಳಾಗಿದೆ, ಆ ಸಮಸ್ಯೆಗೆ ಏನು ಪರಿಹಾರ ಕೊಡಬೇಕು ಅನ್ನೋದನ್ನು ರಾಜ್ಯ ಜನತೆ ನೋಡಿ ಅವರಿಗೆ ಸ್ಪಂದಿಸಬೇಕು ನೀವು.
ಇಲ್ಲವಾದರೆ ಇದು ಮತ್ತೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಹೋರಾಟ ಆಗುತ್ತೆ ಬಂಧುಗಳೇ. ನೀವೆಲ್ಲ ಕೈ ಜೋಡಿಸ್ಬೇಕು, ನೀವೆಲ್ಲ ಎದ್ದೊಳ್ಬೇಕು, ನೀವೆಲ್ಲ ಎದ್ದು ಈ ಹಗರಣಕ್ಕೆ ನೀವು ಏನಾಗಿದೆ ಅನ್ನೋದನ್ನು ತಿಳ್ಕೋಬೇಕು. ತಿಳ್ಕೊಂಡು ಇದನ್ನು ಹೆಂಗೆ ಸರಿ ಮಾಡಬೇಕು, ಇದನ್ನು ಯಾವ ರೀತಿಲಿ ಇದನ್ನು ಕೆಲಸ ಮಾಡಬೇಕು ಅನ್ನೋದನ್ನು ನೀವು ಯೋಚನೆ ಮಾಡಬೇಕು ಬಂಧುಗಳೇ. ಇವತ್ತು ಹೆಣ್ಮಕ್ಳು ಎಷ್ಟು ಕಷ್ಟಪಟ್ಟು ಜೀವನ ಮಾಡ್ತಾ ಇದ್ದಾರೆ, ಗಂಡು ಮಕ್ಕಳು ಕಲ್ಲು ಹೊಡಿತಾರೆ, ಮಣ್ಣು ಹೊರ್ತಾರೆ, ಕೂಲಿ ಕೆಲಸ ಮಾಡ್ತಾರೆ, ಒಂದೊಂದು ಹೊತ್ತಿನ ಊಟಕ್ಕೂ ಕಷ್ಟಪಡ್ತಾ ಇದ್ದಾರೆ. ಇವತ್ತು ಸಾಕಷ್ಟು ಸೌಲಭ್ಯಗಳು ಬರ್ತಾ ಇದೆ, ಸಾಕಷ್ಟು ಸ್ಕೀಮ್ಗಳು ಬರ್ತಾ ಇದೆ. ಇದನ್ನು ಯಾರು ಕಡು ಬಡವರು ಯಾರೂ ತಗೊಳ್ತಾ ಇಲ್ಲ ಬಂಧುಗಳೇ. ಇದು ಕಡುಬಡವರು ಯಾರೂ ಇದನ್ನು ಸ್ವೀಕಾರ ಮಾಡಿಲ್ಲ, ಎಲ್ಲ ದೊಡ್ಡೋರೇ ಲೂಟಿ ಹೊಡೆದಿರೋದು. ಈ ಲೂಟಿಕೋರರನ್ನ ಈ ಕೂಡಲೇ ಖಂಡಿಸ್ಬೇಕು, ಇವ್ರಿಗೆ ಬಂಧಿಸ್ಬೇಕು, ಈ ಮಟ್ಟದಲ್ಲಿ ಹೋರಾಟ ಮಾಡಬೇಕನ್ನೋದೇ ನನ್ನ ಉದ್ದೇಶ ಬಂಧುಗಳೇ. ನನ್ನಲ್ಲಿ ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ. ಬಟ್ ನಾನು ಜನದ ಪರವಾಗಿ, ನಮ್ಮ ಬೋವಿ ಜನಾಂಗದ ಪರವಾಗಿ ನಾನು ಹೋರಾಡ್ತಾ ಇದ್ದೀನಿ. ಅಷ್ಟು ಬಿಟ್ಟರೆ ಇಲ್ಲಿ ನನ್ನ ಸ್ವಾರ್ಥನೂ ಯಾವುದೂ ಇಲ್ಲ. ಇದಕ್ಕೆ ನೀವು ಸಪೋರ್ಟ್ ಮಾಡಬೇಕನ್ನೋದು ನನ್ನ ಆಸೆ. ಒಳ್ಳೆಯದಾಗಲಿ ಬಂಧುಗಳೇ.